ನಮಗೆಲ್ಲ ನಿಗಮ ಮಂಡಳಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಎಲ್ಲ ಪ್ರೀತಿಯ ನನ್ನ ಕ್ಷೇತ್ರದ ಮತದಾರ ಬಂಧುಗಳಿಗೂ ನಾನೆಲ್ಲ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ ಮತ್ತು ಅವ್ರಿಗೆಲ್ಲ ನಾನು ಆಭಾರಿಯಾಗಿದ್ದೀನಿ.
ಒಳ್ಳೆ ಒಂದು ಹಾರ್ಡ್ ವರ್ಕ್ ಮಾಡೋಂಥ ವ್ಯಕ್ತಿ, ಬಡವ್ರ ಬಗ್ಗೆ ಕಾಳಜಿ ಇರಲಿ.
ಜಿಲ್ಲಾ ಕಾಂಗ್ರೆಸ್ಸಿನ ಎಲ್ಲ ಪದಾಧಿಕಾರಿಗಳ ಪರವಾಗಿ yogesh babu ಅಭಿನಂದನೆ ಸಲ್ಲಿಸ್ತೀನಿ.
ಮುಂದೆ ಇದೇ ರೀತಿಯಲ್ಲಿ ನಮ್ಮ ಮೊಳಕಾಲ್ಮೂರು ಕ್ಷೇತ್ರದ ಜನ ಯಾವಾಗಲೂ ಆತನ ಕೈ ಬಿಡೋದಿಲ್ಲ, ಆತನ ಹಿಂದೆ ಇರ್ತಾರೆ.
ಲೇಟೆಸ್ಟಾಗಿ ತಮಗೆ ಒಂದು ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ KPCC ಅವರು, ಏನು ಹೇಳ್ತೀರಾ ಸರ್?
ಲೇಟು ಅನ್ನೋ ಪ್ರಶ್ನೆ ಅಂತಲ್ಲ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೀತಾರೆ ಮತ್ತು ನಡೀತಾ ಇದೆ. ಗ್ಯಾರಂಟಿಗಳನ್ನು ಏನು ಜನಗಳಿಗೆ ಫಸ್ಟ್ ಕೊಟ್ಟಿದ್ದರು ಈ ರಾಜ್ಯದ ಜನತೆಗೆ, ಆ ರಾಜ್ಯದ ಜನತೆ ಗ್ಯಾರಂಟಿಗಳನ್ನೆಲ್ಲ ಈಡೇರಿಸಿದ್ದಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಅದೇ ರೀತಿ ನಮ್ಮ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ DK Shivakumar ಸಾಹೇಬರು ಏನು ಭರವಸೆಯನ್ನು ಕೊಟ್ಟಿದ್ರು ನಮಗೆಲ್ಲ ಚುನಾವಣೆ ಸಂದರ್ಭದಲ್ಲಿ ಟಿಕೆಟ್ ಕೈ ತಪ್ಪಿದಾಗ ರಣದೀಪ್ ಸಿಂಗ್ ಸುರ್ಜೇವಾಲಾ ಸಾಹೇಬರು ಮತ್ತು ಮಯೂರ್ ಜಯಕುಮಾರ್ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ವೇಣುಗೋಪಾಲ್ ಸರ್ ಅವರು, ಮತ್ತು ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು, ಸಲೀಂ ಅಹಮದ್ ಸಾಹೇಬರು, ಚಂದ್ರಪ್ಪ ಸಾಹೇಬರು, ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬರು, ಈಶ್ವರ್ ಖಂಡ್ರೆ ಸಾಹೇಬರು, ಇವರೆಲ್ಲರೂ ಕೂಡ MB Patil ಸಾಹೇಬರು, ಅವರೆಲ್ಲ ಕೂಡ ನಮಗೆಲ್ಲ ಭರವಸೆಯನ್ನು ಕೊಟ್ಟಿದ್ದರು. ಯಾವ್ದಾದ್ರು ಸ್ಥಾನಮಾನವನ್ನು ಕೊಡ್ತೀವಿ, ನೀವು ಪಕ್ಷದಲ್ಲಿ ಕೆಲಸ ಮಾಡಿ ಗೆಲ್ಲಿಸಿ ಅಂತ ಹೇಳ್ಬಿಟ್ಟು. ಅದೇ ನಿಟ್ಟಿನಲ್ಲಿ ಇವತ್ತು ನಮಗೆ ಎಲ್ಲ 34 ಜನ ಕಾರ್ಯಕರ್ತರಿಗೆ ಏನು ನಮಗೆಲ್ಲ ನಿಗಮ ಮಂಡಳಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಮತ್ತು ಇದರ ಜೊತೆಯಲ್ಲಿ ಇವತ್ತು ಈ ದ್ರಾಕ್ಷಿ ಮತ್ತು ವೈನ್ ಮಂಡಳಿಗೆ ನಾನು ಅಧ್ಯಕ್ಷನಾಗಿ ಜವಾಬ್ದಾರಿಯನ್ನು ತೊಗೊಂಡಿದ್ದೀನಿ. ಈ ದ್ರಾಕ್ಷಿ ಮತ್ತು ವೈನ್ ಮಂಡಳಿ ಕೇವಲ 5-6 ಜಿಲ್ಲೆಗಳಲ್ಲಿ ಮಾತ್ರ ಈ ದ್ರಾಕ್ಷಿ ಬೆಳೆಗಾರರಿದ್ದಾರೆ. ಇದನ್ನು ಎಲ್ಲಿ ವಾಟರ್ ಸೋರ್ಸಸ್ ಇದೆಯೋ ಅದೆಲ್ಲ ಕಡೆ ನಾವು ಡೆವಲಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತು ವೈನರೀಸ್ಗಳನ್ನು ಸ್ಥಾಪನೆ ಮಾಡೋದು, ವೈನ್ ಪಾರ್ಕ್ಗಳನ್ನು ಮಾಡೋದು, ಅದನ್ನು ವೈನ್ ಬಗ್ಗೆ ಜನರಿಗೆ ಅವೇರ್ನೆಸ್ಸನ್ನು ಮೂಡಿಸುವಂಥ ಒಂದು ವೈನ್ ಮೇಳಗಳನ್ನು ಎಲ್ಲ ಮಾಡಬೇಕಂತ ನಾವೆಲ್ಲ ಅಂದ್ಕೊಂಡಿದ್ವಿ. ಇನ್ನೂ ತುಂಬ ಆಲೋಚನೆಗಳಿದೆ. ಇಂಟರ್ನ್ಯಾಷ್ನಲ್ಲು ವೈನ್ ಇವ್ರನ್ನೆಲ್ಲ ಕರೆಸ್ಬಿಟ್ಟು ಇಲ್ಲಿ ಅವರಿಗೆಲ್ಲ ನಾವು ಸ್ಥಳವನ್ನು ಒಂದು ಕೊಟ್ಬಿಟ್ಟು ಒಂದು ಬ್ರಾಂಡೆಡ್ ವೈನರಿಗಳನ್ನು ಮಾಡುವಂಥ ಯೋಚನೆಗಳು ಇನ್ನೂ ನಮ್ಮ MD ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿದ್ದೀನಿ. ಈ ಒಂದು ಇಲಾಖೆ ಬಗ್ಗೆ ಆಳವಾಗಿ ಸ್ಟಡಿ ಮಾಡಿಬಿಟ್ಟು ಏನೇನು ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅದನ್ನೆಲ್ಲ ಮಾಡಿ ಒಂದು ಕರ್ನಾಟಕ ದ್ರಾಕ್ಷಿ ರಸ ಮತ್ತು ವೈನ್ ಮಂಡಳಿಯನ್ನು ಭಾಳ ಉತ್ತುಂಗ ಮಟ್ಟಕ್ಕೆ ತೊಗೊಂಡೋಗಿ ನಿಲ್ಲಿಸ್ಬೇಕಂತ ನನ್ನ ಒಂದು ಆಸೆ ಇದೆ. ಇದಕ್ಕೆಲ್ಲ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಪಕ್ಷದ ನಾನು ಈಗಾಗಲೇ ಹೇಳಿದಂಥ ಎಲ್ಲ ಮುಖಂಡರಿಗೂ ಮತ್ತು ನಮ್ಮ ಕ್ಷೇತ್ರದ ಎಲ್ಲ ನಮ್ಮ ಮುಖಂಡರು, ಪದಾಧಿಕಾರಿಗಳು, ಬ್ಲಾಕ್ ಅಧ್ಯಕ್ಷಗಳು, ನನ್ನ ಸ್ನೇಹಿತರು ಮತ್ತು ಎಲ್ಲ ನನ್ನ ಆತ್ಮೀಯರಿಗೂ ಮತ್ತು ನನ್ನ ಕಾರ್ಯಕರ್ತರಿಗೂ, ನನ್ನ ಎಲ್ಲ ಪ್ರೀತಿಯ ನನ್ನ ಕ್ಷೇತ್ರದ ಮತದಾರ ಬಂಧುಗಳಿಗೂ ನಾನೆಲ್ಲ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ ಮತ್ತು ಅವ್ರಿಗೆಲ್ಲ ನಾನು ಆಭಾರಿಯಾಗಿದ್ದೀನಿ.
ದ್ರಾಕ್ಷಿ ಬೆಳೆಗಾರರಿಗೆ ಏನೆಲ್ಲ ಒಂದು ಯೋಜನೆಗಳು ತರಬೇಕು ಅಂದ್ಕೊಂಡಿದ್ದೀರಾ ಸರ್?
ನಾವು ತೋಟಗಾರಿಕೆ ಸಚಿವರ ಜೊತೆ ಮಾತಾಡ್ತೀವಿ. ಅವರು ಕೂಡ ಇವತ್ತು ಬರಬೇಕಿತ್ತು, ಬೇರೆ ಕಾರ್ಯಕ್ರಮದಲ್ಲಿದ್ದಾರೆ ನಮ್ಮ SS Mallikarjun ಸಾಹೇಬರು.
correct. ಹೌದು.
ಅವ್ರ ಜೊತೆ ಮಾತಾಡಿ ಅವರು ನಿರ್ಣಯ ತೊಗೊಳ್ತಾರೆ. ನಾವು ಪ್ರಪೋಸಲ್ ಕಳಿಸ್ತೀವಿ, ಪ್ರಸ್ತಾವನೆಯನ್ನು ಕ್ಯಾಬಿನೆಟಲ್ಲಿಟ್ಟು ಅವರು ಡಿಸಿಷನ್ ತೊಗೊಳ್ತಾರೆ.
ಈ ನಿಗಮಕ್ಕೆ ಹೆಚ್ಚು ಅನುದಾನ ತರಬೇಕು ಅಂತ ತಮ್ಮ ಮನಸ್ಸಲ್ಲಿ ಯಾವ ರೀತಿ ಒಂದು ಯೋಜನೆ?
ಇದೆ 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 ಅದೇ ಈ ಒಂದು ಇಲಾಖೆಯಲ್ಲಿ ಏನೇನು ಮಾಡಲಿಕ್ಕೆಲ್ಲ ಸಾಧ್ಯ ಆಗುತ್ತೆ ಅದ್ರ ಬಗ್ಗೆ ಎಲ್ಲ ಆಳವಾಗಿ ಅಧ್ಯಯನ ಮಾಡಿ ಆಮೇಲೆ ಮಾಡ್ತೀವಿ.
ಮೊಳಕಾಲ್ಮೂರು ಜನ ಈಗ ಭಾಳ ಖುಷಿಯಾಗಿದ್ದಾರೆ ಅನ್ಸುತ್ತೆ ಸರ್ ತಮಗೆ ಸ್ಥಾನಮಾನ.
ನೀವೇ ನೋಡ್ತೀರಲ್ಲ, ನನಗೆ ಅನ್ಯಾಯ ಆಗಿದೆ, ಟಿಕೆಟ್ ಕೈ ತಪ್ಪೋಗಿದೆ ಅಂತೇಳಿ ಎಲ್ಲರಲ್ಲೂ ಕೂಡ ಒಂದು ನೋವಿತ್ತು, ಕೊರಗಿತ್ತು.
ಹೌದು, ನಿಜ ನಿಜ. KPSC ಎಲ್ಲ ಮುಂದೆ ಬಂದು ಎಷ್ಟು ಪ್ರೊಟೆಸ್ಟ್ ಎಲ್ಲ ಮಾಡಿದರು.
ಹೌದೌದೌದು, ಮಾಡಿದರು ಆವತ್ತಿನ ಸಂದರ್ಭದಲ್ಲಿ. ಯಾಕಂದರೆ ನಾನು ನಿರಂತರವಾಗಿ 10 ಕಳೆದ ಬಾರಿ ಚುನಾವಣೆಗೆ ಸೋತೆ, 5 ವರ್ಷಗಳು ಅದಕ್ಕಿಂತ ಮುಂಚೆ ಸಂಘಟನೆ ಮಾಡಿದೆ.
ಹೌದು, ನಿಜ.
ಅದಾದ ನಂತರ ಸೋತ ನಂತರ 5 ವರ್ಷಗಳ ಕಾಲ ನಿರಂತರವಾಗಿ ಪಕ್ಷ ಸಂಘಟನೆ ಮಾಡಿದೆ. ಪಕ್ಷದ ತೀರ್ಮಾನಕ್ಕೆ ತಲೆಬಾಗಬೇಕಾಯಿತು. ನಾವು ಹೋರಾಟ ಮಾಡಿದ್ವಿ ಕೊನೆವರೆಗೂ. ಅಂತಿಮವಾಗಿ ಹೈಕಮಾಂಡ್ ಒಂದು ಆದೇಶಕ್ಕೆ ತಲೆಬಾಗಿ ಅವ್ರು ಹೇಳ್ದಂಗೆ ಕೇಳಿಬಿಟ್ಟು ಅಲ್ಲಿ ನಮ್ಮ ಅಭ್ಯರ್ಥಿ, ಅವತ್ತಿನ ಅಭ್ಯರ್ಥಿ NY Gopalakrishna ಸಾಹೇಬ್ರವರನ್ನು ಗೆಲ್ಲಿಸಿದ್ವಿ ಸುಮಾರು 20,000 ಮತಗಳ ಅಂತರದಿಂದ.
ಹೌದು,
ಅದನ್ನೆಲ್ಲ ಪಕ್ಷ ಎಲ್ಲ ಪರಿಗಣನೆ ಮಾಡಿದೆ, ಮಾಡಿ ಇವತ್ತು ಈ ಸ್ಥಾನ ಕೊಟ್ಟಿದೆ.
ಗೋಪಾಲಕೃಷ್ಣ ಅವ್ರಿಗೆಲ್ಲದಕ್ಕೂ ತಮ್ಮ ಒಂದು ಸಹಕಾರಿಯಾಗಿತ್ತು. ತಮ್ಮ
ಎಲ್ಲ ನಮ್ಮೆಲ್ಲ ಕಾರ್ಯಕರ್ತರ ಶ್ರಮ, ಎಲ್ಲ ನಂದೊಂದೇ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ನಮ್ಮೆಲ್ಲ ಕಾರ್ಯಕರ್ತರ ಶ್ರಮದಿಂದ ಗೆಲ್ಲಿಸಿದ್ವಿ.
ಎಲ್ಲ ಒಂದು ಕ್ಷೇತ್ರ ಜನತೆಗೆ ಮತ್ತು ಎಲ್ಲ ದ್ರಾಕ್ಷಿ ಬೆಳೆಗಾರರಿಗೆ ಮತ್ತು ಎಲ್ಲ ನಿಮ್ಮ ನಾಯಕರಿಗೆ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಧನ್ಯವಾದಗಳನ್ನು ತಿಳಿಸ್ತೀನಿ ಎಲ್ಲರೂ.
ಅವರು ಒಂದು ಹಿಂದುಳಿದ ಸಮಾಜದಿಂದ ಬಂದು, ಬಡತನದಿಂದ ಬಂದು ಇಷ್ಟೆಲ್ಲ ಬೆಳೆದು ಇವತ್ತು ಒಂದು ಸಮಾಜಕ್ಕೆ ಸೇವೆ ಸಲ್ಲೋಂಥ ಒಂದು ಅವಕಾಶ ಬಂದಿದೆ. ನಾನು ನಿವೃತ್ತ ಪೊಲೀಸ್ ಅಧಿಕಾರಿ ಆ್ಯಂಡ್ ಆಲ್ಸೋ ಇವ್ರ ಜೊತೆಯಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ನಾನು ವಸ್ತು ಚಿತ್ರದುರ್ಗದಲ್ಲಿ. ಒಳ್ಳೆ ಒಂದು ಹಾರ್ಡ್ ವರ್ಕ್ ಮಾಡೋಂಥ ವ್ಯಕ್ತಿ, ಬಡವ್ರ ಬಗ್ಗೆ ಕಾಳಜಿ ಇರಲಿ, ಅದಕ್ಕೊಂದು ಸೇವೆ ಮಾಡಲಿ ಇವರು ಅಂಥೇಳಿ ಅವರಿಗೆ ದೇವರು ಇವರಿಗೆ ಈ ಒಂದು ಇದರಲ್ಲಿ ಒಳ್ಳೇದು ಮಾಡಲಿ ಅಂಥೇಳಿ ನಾನು ಹಾರೈಸ್ತೀನಿ.
ಶಾಸಕ ಸ್ಥಾನದ ಅಭ್ಯರ್ಥಿ ಮಿಸ್ ಆಗಿತ್ತು ಅವ್ರಿಗೆ. ಸೊ ಭಾಳಷ್ಟು ಜನಪರ ಕೆಲಸ ಮಾಡಿದರು.
ಹೌದು ಹೌದು, ಅದು ಆಗಬೇಕಾಗಿತ್ತು. ಆಗಿನ ಟ್ರೆಂಡು BJP ಒಲವಾಗಿತ್ತು, ಈಗ ಕಾಂಗ್ರೆಸ್ ಒಲವಾಗಿತ್ತು. ಆದರೆ ಆ ಸಮಯಕ್ಕೆ ಇವರು ಗುರುಗಳೇ ಇವತ್ತು ವಾಪಸ್ ಬಂದದ್ರಿಂದ ಅವ್ರಿಗಾಗಿ ತ್ಯಾಗ ಮಾಡಿದರು. ಆ ತ್ಯಾಗಕ್ಕೆ ಒಂದಲ್ಲ ಒಂದಿನ ನಿಷ್ಠೆಗೆ ಬೆಲೆ ಇರುತ್ತೆ ಅನ್ನೋದಕ್ಕೆ ನಮ್ಮ ಯೋಗೀಶ್ವರವರೇ ಉದಾಹರಣೆ.
ನಮ್ಮ AICC ಅಧ್ಯಕ್ಷರು ಮತ್ತು ಹೈಕಮಾಂಡ್ ಮತ್ತು KPCC ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಯವರು ಮಾತಿನಂತೆ ನಡ್ಕೊಂಡಿದ್ದಾರೆ.
ಪಕ್ಷಕ್ಕೆ ನಿಷ್ಠೆಯಿಂದ ದುಡಿದಂಥವ್ರಿಗೆ ಪಕ್ಷ ಅಧಿಕಾರ ಬಂದ ಮೇಲೆ ಮತ್ತು ಪಕ್ಷಕ್ಕೆ ನಿಷ್ಠೆಯಿಂದ ದುಡ್ದು ಅಸೆಂಬ್ಲಿ ಚುನಾವಣೆ ಕೆಲವರಿಗೆ ಕಾಂಟೆಸ್ಟ್ ಮಾಡೋಕ್ಕೆ ಅವಕಾಶ ಆಗದೇ ಇರದೆ ಅಂಥವ್ರಿಗೆ ಆ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ನಾವು ಜವಾಬ್ದಾರಿಯುತ ಹುದ್ದೆ ಕೊಡ್ತೀವಿ, ಅಧಿಕಾರ ಕೊಡ್ತೀವಿ, ನಿಮಗೆ ಗುರುತಿಸ್ತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ರು. ಆ ಮಾತಿನಂತೆ ಇವತ್ತು ನಡ್ಕೊಂಡು ನಮ್ಮ yogesh babu ಮೊಳಕಾಲ್ಮೂರಿನ ಮಾಜಿ ಅಭ್ಯರ್ಥಿ, ಆಕಾಂಕ್ಷಿ ಮತ್ತು ಪಕ್ಷ ಬೆಳವಣಿಗೆಗೆ ಯೂತ್ ಕಾಂಗ್ರೆಸ್ ಲೆವೆಲಿಂದನೂ ಬೆಳವಣಿಗೆ ಮಾಡಿರ್ತಕ್ಕಂಥವ್ರಿಗೆ ದ್ರಾಕ್ಷಿ ಬೆಳೆಗಾರರ ಒಕ್ಕೂಟಕ್ಕೆ ಅಧ್ಯಕ್ಷತೆ ಮಾಡಿದ್ದಕ್ಕಾಗಿ ನಾನು ಜಿಲ್ಲಾ ಕಾಂಗ್ರೆಸ್ಸಿನ ಎಲ್ಲ ಪದಾಧಿಕಾರಿಗಳ ಪರವಾಗಿ yogesh babu ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನಮ್ಮ KPCC ಅಧ್ಯಕ್ಷರಿಗೆ, ಎಲ್ಲ ಕಾರ್ಯಾಧ್ಯಕ್ಷರಿಗೆ, ಹೈಕಮಾಂಡ್ ಎಲ್ಲ ಜನರಲ್ ಸೆಕ್ರೆಟರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಮಂತ್ರಿಗಳಿಗೆ, ಎಲ್ಲ ಜಿಲ್ಲೆಯ ಶಾಸಕರಿಗೂ ಕೂಡ ನಾನು ಅವ್ರಿಗೂ ಕೂಡ ಕೃತಜ್ಞತೆ ಸಲ್ಲಿಸಿ ನಮ್ಮ yogesh babu ಅವರು ಚೆನ್ನಾಗಿ ನಡೆಸ್ಕೊಂಡು ಹೋಗಬೇಕು, ನಮ್ಮ ಜಿಲ್ಲೆಯಲ್ಲಿ ಆದಷ್ಟು ದ್ರಾಕ್ಷಿ ಬೆಳೆಗಾರದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ನಾನು ಜಿಲ್ಲೆಯ ಪರವಾಗಿ ಕೇಳ್ಕೊಳ್ತೀನಿ.
ನಮ್ಮ ಕರ್ನಾಟಕ ಸರ್ಕಾರ ಏನು ಇವತ್ತು ನಮ್ಮ ಡಾಕ್ಟರ್ ಬಿ yogesh babu ಅವರಿಗೆ ಟಿಕೆಟ್ ಕೈ ತಪ್ಪಿತ್ತು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ. ಯುವ ನಾಯಕರು, ಒಳ್ಳೆ ಜನಸಂಘಟನೆ ಮಾಡ್ತಕ್ಕಂಥವ್ರು ತಪ್ಪಿ ಇವತ್ತು ಅವ್ರು ಭರವಸೆ ಕೊಟ್ಟಾಗೆ ಇವತ್ತು ರಾಹುಲ್ ಗಾಂಧಿಯವರ ನಾಯಕತ್ವದಲ್ಲಿ ಇವತ್ತು ನಿಗಮ ಮಂಡಳಿ ಅಧ್ಯಕ್ಷರು ಮತ್ತು ನಮ್ಮ KPCC ಅಧ್ಯಕ್ಷರು DK ಸಾಹೇಬರು ಮತ್ತು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಮತ್ತು ಕಾರ್ಯಾಧ್ಯಕ್ಷರು BN ಚಂದ್ರಪ್ಪನವರು ಮತ್ತು H Anjaneya ಸಾಹೇಬರು ಎಲ್ಲರೂ ಸೇರಿ ಇವತ್ತು ಇವು ನಮ್ಮ ದ್ರಾಕ್ಷ ಮಂಡಳಿಯ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ನಾನು ಅವರ ಇದಕ್ಕೆ ಅನುಪಸ್ಥಿತಿಯಲ್ಲಿ ಅವರಿಗೆ ನಾನು ನಮ್ಮ ಯೋಗೇಶ್ ಬಾಬಣ್ಣವರಿಗೆ ಶುಭಾಶಯನ ಕೋರ್ತೀನಿ. ಮುಂದೆ ಇದೇ ರೀತಿಯಲ್ಲಿ ನಮ್ಮ ಮೊಳಕಾಲ್ಮೂರು ಕ್ಷೇತ್ರದ ಜನ ಯಾವಾಗಲೂ ಆತನ ಕೈ ಬಿಡೋದಿಲ್ಲ, ಆತನ ಹಿಂದೆ ಇರ್ತಾರೆ ಅಂತ ಹೇಳಕ್ಕೆ ಬಯಸ್ತೀನಿ.